ನಮಸ್ಕಾರ ಆತ್ಮೀಯ ಗೆಳೆಯರೇ, ಇಂದು ನಾವು ತಿಪ್ರಾಂತ ಗ್ರಾಮದ ಶ್ರೀ ಗುರುಲಿಂಗಯ್ಯ ಸ್ವಾಮಿ ಗುರುಗಳ ಮನೆಯಲ್ಲಿದ್ದೇವೆ. ಅವರು ಈ ತಿಪ್ರಾಂತ ಗ್ರಾಮದಲ್ಲಿ ತಿಪ್ರಾಂತ್ ಊರಿನ ಆರಾಧ್ಯ ದೇವರು ಯಾರಪ್ಪ ಅಂದ್ರೆ ತಿಪ್ರಾಂತ ಮಡಿವಾಳ ಮಾಚಿದೇವರು.
ಮಡಿವಾಳ ಮಾಚೇಶ್ವರ ಚರಿತ್ರೆ.
ಅವ್ರ ಬಗ್ಗೆ ಸ್ವಲ್ಪ ವಿವರಣೆ ನೀಡ್ತಾರೆ ನೀಡುತ್ತಾರೆ, ಕೇಳೋಣ. ಹೇಳ್ರಿ ಗುರುಗಳೇ.
ಮಡಿವಾಳ ಮಾಚಿದೇವರು ಬಾಗೇವಾಡಿ ತಾಲೂಕಿನ ದೇವಹಿಪ್ಪರಿಗೆಯವರು. ಅವರು ವೀರಭದ್ರೇಶ್ವರ ಅವತಾರ. ಅವ್ರಿಗೆ ಹೆಂಗಾಯ್ತಂದ್ರೆ ವೀರಭದ್ರೇಶ್ವರ ದಕ್ಷ ಬ್ರಹ್ಮನ ತಲೆ ಸಂಹಾರ ಮಾಡಿದ್ನಲ್ಲ, ಅದಕ್ಕೆ ಅದಕ್ಕೆ ಶಾಪ ಇತ್ತು. ಏನಂತ, ನೀ ಅಲ್ಲಿ ಹುಟ್ಟಿ ಬಸವ ಕಲ್ಯಾಣಕ್ಕೆ ಹೋಗಿ ಬ ಶರಣರ ಬಟ್ಟೆ ಒಗೆದು ನೀ ಪಾವನಾಗು, ಆಮೇಲೆ ನಿನ್ನ ದೋಷ ನಿವಾರಣೆ ಆಗ್ತದೆ ಅಂತ ಹೇಳಿ ಅವನಿಗೆ ಮಡಿವಾಳ ಮಾಚಿದೇವ್ರಿಗೆ ಕಳಿಸರು. ಕಳಿಸಿದ ಮೇಲೆ ಮಡಿವಾಳ ಮಾಚಿದೇವರು ಇಲ್ಲಿ ಶರಣರ ಬಟ್ಟೆ ಒಗಿತಿದ್ರು, ಬಸವಣ್ಣವ್ರದ್ದು ಬಟ್ಟೆ ಒಗಿತಿದ್ರು. ಒಗಿತಿದ್ರೆ ಆವಾಗ ಕೊ ಬಿಜ್ಜಳ ರಾಜಗೆ ಏನಾಯಿತು, ಅಸೂಯೆ ಬಂತು. ನಂದು ಯಾಕೆ ಒಗ್ಯಲ್ಲ ಇವ, ಅವ್ರದ್ದು ಯಾಕೆ ಒಗಿತಾನ ಅಂಥೇಳಿ ಅಂದ ಮ್ಯಾಲ ಅಲ್ಲಿ ಹೊಂಡ ಕೆರೆ ಮೇಲೆ ಯಾರೂ ಒಗಿಬೇಡ್ರಿ, ಏನಿಲ್ಲ ಅಂಥೇಳಿ ಅವನಿಗೆ ಬಂದೋಬಸ್ತ್ ಮಾಡಿದ್ರು. ಬಂದೋಬಸ್ತ್ ಮಾಡೋಣ ಅವರ ಹೆಂಡತಿ ಕಾಳಮ್ಮ ಅಂಥೇಳಿ ಅವರು ಏನಂದರು, ನೀವು ಈ ನೀರಿಲ್ಲ ಹ್ಯಾಂಗೆ ಮಾಡ್ಯಾರಿ ಬಟ್ಟೆ ಒಗ್ಯೋದಂದ್ರೆ, ನೀವು ನೀರಿಲ್ದ್ರೆ ಭೀ ನನ್ನ ಶಿರಚ್ಛೇದನ ಮಾಡಿರಿ, ನಾನು ಹಾಂ ಅಲ್ಲಿ ನೀರು ಬರ್ತಾವ ಅಂಥೇಳಿ ಅವ್ರು ಏನು ಆಕೆ ಏನು ಮಾಡಿದ್ರು, ನೀವು ಅವ್ರಿಗೆ ಹಾಂ ಹಂಗೆ ಹೆಂಗೆ ಮಾಡಲಿ ಅಂತಂದರೆ, ಇಲ್ಲ ನೀವು ಮಾಡೇ ಮಾಡಿ ಅಂದ ಆಕಿನ ಮಾತಿಗೆ ಅವರು ಶಿರಚ್ಛೇದನ ಮಾಡಿದ್ರು.
ಹೊಂಡ ಹೊಂಡ
ಅವಾಗ ಅಲ್ಲಿ ಹೊಂಡ ಆಯಿತು, ಹೊಂಡ ಆಗಿ ನೀರು ಬಂದು ಅವಾಗ ಹಾಂ ಹೊಂಡ ಆಗಿ ನೀರು ಬಂದು ಅಲ್ಲೇ ಬಟ್ಟೆ ಒಗೆದ್ರು ಅವರು.
ಮಡ್ ಮಡಿವಾಳ ಮಾಚಿದೇವರು ಹೊಂಡ. ಹ್ಞೂ
ಬಟ್ಟೆ ಒಗೆದ್ಮೇಲೆ ಆಕೆ ನೀವೆಲ್ಲ ಬಟ್ಟೆ ಆದಮೇಲೆ ಒಳ್ಳೆ ನನಗೆ ನಾ ಬರ್ತೀನಿ ಅಂತಂದರು.
ಹ್ಞೂ
ಅಂದಮೇಲೆ ಆಕೆ ಅವರು ಕಾಳಮ್ಮ ಬಾ ಅಂತಂದರು. ಬಟ್ಟೆ ಒಗೆ ಒಣೆ ಕಟ್ಟಿ ಬಾ ಅಂದ್ಗಳಿಗೆ ಆಕೆ ಎದ್ದು ಬಂದರು.
ಓಹೋ ಹೋ.
ಹಾಂ ಎ
ಹ್ಞೂ
ಎದ್ದು ಬಂದಿ ಕಡೆಯಿಂದ ಇಬ್ರು ಒಂದೇ ತೋಲಾಗಿ ಅಲ್ಲಿ ಎರಡು ಲಿಂಗ ಅವ.
ಆರು ಎರಡು ಲಿಂಗ ಆಗ್ಯಾವ.
ಹಾಂ ಹಾಂ
ಹಾಂ
ಆ ಮಡಿವಾಳ ಮಾಚೇಶ್ವರ ಎರಡು ಲಿಂಗ ಅವ ಅಲ್ಲಿ.
ಆ ಮಡಿವಾಳ ಮಾಚಿದೇವ್ರದಾಗ ಎರಡು ಲಿಂಗ ಅವ ಒಟ್ಟು.
ಅವರು ಹೆಂಡತಿ ಹಾಂ ಎರಡು ಲಿಂಗ.
ಓ, ಅದಕ್ಕೆ ಅವ್ರು ಮಡಿವಾಳ ಮಾಚಿದೇವ್ರದೊಂದು ಅವರು.
ಒಂದು ಕಾಳಮ್ಮಂದು.
ಹಾಂ ಆಯಿತು.
ಹ್ಞೂ
ಆದಮೇಲೆ ಅವರು ದಿನ ಬಟ್ಟೆ ಒಕ್ಕೊಂಡು ಹೋಗ್ತಿದ್ರು, ಬರ್ತಿದ್ರು.
ಹ್ಞೂ
ಬರ್ತಿದ್ದಾಗ ಬಿಜ್ಜಳ ರಾಜ ಅಸಹ್ಯ ಬಂತು. ಅವ ಏನು ಮಾಡ್ದ, ಈ ಬಟ್ಟೆ ಮಡಿ ಇವ್ರು ಮಡಿದಿಂದ ಹೋಗ್ತಿರು, ಮಡಿದಿಂದ ಬರ್ತಿದ್ರು, ಯಾರಿಗೆ ಯಾರಿಗೆ ಮುಟ್ಟಿಸ್ಕೊತಿಲ್ಲ.
ಹ್ಞೂ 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 ಹ್ಞೂ
ಆ ಬಿಜ್ಜಳ ರಾಜಗೆ ಸಿಟ್ಟು ಬಂತು. ಸಿಟ್ಟು ನಂದು ಬಟ್ಟೆ ಯಾಕೆ ಹೋಗಿ ನಿಮ್ಮ ಮಡಿ ಸರಿ ಹೋಯ್ತಾನ ಅಂತೇಳಿ ಆ ಕೊಂಡಿ ಮಂಚಣ್ಣವರಿಗೆ ಕಳಿಸಿದ್ರು.
ಹ್ಞೂ
ಅವ್ರು ಬಂದು ಇವ್ರಿಗೆ ಮುಟ್ಬೇಕಂಥೇಳಿ ಇದು ಮಾಡಿದ್ರು. ಅವ್ರು ಏನು ಮಾಡಿದ್ರು, ಮುಟ್ಲಾಗ ಬಂದ ಗಳಿಗೆನೆ ಅದು ಬಟ್ಟೆ ಗಂಟು ಹಾರ್ಬಿಡಿದ್ರು, ಮ್ಯಾಗ ಹಾರಿಸಿದ್ರು.
ಬಟ್ಟೆ ಗಂಟು ಮೇಲ್ಗಡೆ ಹೋಯ್ತು. ಹಾಂ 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 ಈಗ ಉದಾಹರಣೆ ಉದಾಹರಣೆ ಇಲ್ಲ ಅದಲ್ರಿ.
ಆದ ಹಾಂ ಅದರಿಂದ ನೋಡಿದ್ರು ಬಟ್ಟೆ ಅಲ್ಲಿ ಮ್ಯಾಲೆ ಗಂಟಿಂದ ಅಂದಮೇಲೆ ಅವಾಗ ಆನೆಗಳು ಬಿಟ್ಟರು ಅವನಿಗೆ.
ಹಾಂ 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 ಓ ಹೋ ಹೋ ಹೋ. ಅದು ಮ್ಯಾಲೆ ಹಿಂಗೆ ಆಕಾಶದಾಗ ಕಾಣೋದು ವೈಟ್, ಅದೇ ಬಟ್ಟೆ ಗಂಟು.
ಹಾಂ ಅದೇ ಅದ ನೋಡಿ ಬಟ್ಟೆ ಬಟ್ಟೆ ಹಾಂ ಅದು ಗಂಟೆ ಬಡ್ಸ್ಕೊತೈತಿ ಇರೋದು, ಗಂಟಿನ ತಂದು
ಹಾಂ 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 ಮತ್ತಿಲ್ಲಿ ಆನಿ ಗೀನಿ ಅವಲ್ಲ ಬಾಜು ಏನದು?
ಅದು ಆನೆ ಬಿಟ್ಟು ಇವ್ರಿಗೆ ಹೊಡೀರಿ ಇವ್ರಿಗೆ ಮಾಡ್ರಿ ಅಂತೇಳಿ ಬಿಟ್ಟರು ಸೈನಿಕರಿಗೆ.
ಸೈನಿಕರಿ. ಹಾಂ
ಆ ಬಿಟ್ಟರೆ ಆ ಆನೆಗಳು ಬಂದ್ರೂ ಇವರು ಸಂಹಾರ ಮಾಡಿಬಿಡ್ರು.
ಹಾಂ, ಮಡಿವಾಳ ಮಾಚಿದೇವರು ಆನೆಗಳ ಸಂಹಾರ ಮಾಡಿ.
ಹಾಂ, ಕಡ್ದಾರ ನೋಡ್ರಿ ಆನೆಗಳು, ತಲೆ ಅದು ಎಲ್ಲ ಬಿದ್ದಿತ್ತಲ್ಲಿ, ಈ ಕಡೆ ಹಿಂದೆ ಬಿದ್ದದ ನೋಡ್ರಿ.
ಹಾಂ, ಇಲ್ಲಿ ಬಿ ಹಾಂ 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 ಹೌದು, ಬಿದ್ದದ ನೋಡ್ರಿ.
ಹಾಂ, ಹಂಗಾಯಿತು.
ಹಾಂ ಹಾಂ ಹಾಂ
ಆದಮೇಲೆ ಅವರಿಗೆ ಆವಾಗ ಬಿಜ್ಜಳ ರಾಜ ಬಂದು ಶರಣಾದ.
ಹ್ಞೂ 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 ಹ್ಞೂ.
ಶರಣಾಗೆ ನೋಡ್ರಿ ಈಗ ಅಲ್ಲಿ.
ಓ, ಇದು ಬಿಜ್ಜಳ ರಾಜ ಇವರು ಕೆಳಗಿದ್ದವರು.
ಹಾಂ ಹಾಂ ಬ ಹಾಂ ಅವರು ಬಸವಣ್ಣ ನೋಡ್ಕೊತ ನಿಂತರು ಅವರು.
ಇವ್ರು ನಿಂತವ್ರು ಬಸವಣ್ಣ. ಹಾಂ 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 ಹಾಂ.
ಬಿಜ್ಜಳನ ಪ್ರಧಾನಿ ಇದ್ರಲ್ಲ ಅವರು.
ಹ್ಞೂ ಹ್ಞೂ
ಆದ್ಮೇಲೆ ಅವಾಗ ಇದು ಆಯಿತು. ಅವರು
ಹ್ಞೂ
ಮತ್ತು ಪುನಃ ಇದು ಮಾಡಿದ್ರು. ಅವರಿಗೆ ಮತ್ತು ವೀರಭದ್ರೇಶ ಅವತಾರ ಕೊಟ್ಟರು. ಅದು ಶಾಪ ವಿಮೋಚನೆ ಆಯ್ತು ಅವರು.
ಹ್ಞೂ ಹ್ಞೂ ಹ್ಞೂ. ಇಷ್ಟೆಲ್ಲ ಮಡಿವಾಳ ಮಾಚಿದೇವರ ಒಂದು.
ಹಾಂ, ನಮ್ಮಲ್ಲಿ ಮಕರ ಸಂಕ್ರಾಂತಿ.
ಹಾಂ, ಜಾತ್ರೆ ಯಾವಾಗ ಆಯ್ತದ ಇಲ್ಲಿ? ಮಕರ ಸಂಕ್ರ ಸಂಕ್ರಾಂತಿಗೆ.
ಡೇಟ್ ಕೆ ಸಾಥ್ ಹೇಳ್ರಿ ಕಾಕ, ಯಾವ ತಾರೀಕಿಗೆ ಪಾಲ್ಕಿ ಹೋಗ್ತದ?
ಈಗ ಹತ್ತು ತಾರೀಕಿಗೆ ದೇವ್ರ ಎಣ್ಣೆ ಇರ್ತದೆ ವೀರಭ
ಹಾಂ,
ಯಾವ ತಿಂಗಳು ಹತ್ತು ತಾರೀಕ?
ಜನವರಿ.
ಜನವರಿ ಹತ್ತು ತಾರೀಕಿಗೆ ಜಾತ್ರೆ ಪ್ರಾರಂಭ.
ಹಾಂ, ಯಾಕಂದ್ರೆ ವೀರಭದ್ರೇಶ್ವರ ಅವತಾರದಲ್ಲ, ವೀರಭದ್ರೇಶ್ವರ ಅವ್ ಅವ್ರದ್ದು ಎಣ್ಣೆ ಅವತ್ತೇ ಇರ್ತದ, ಇವ್ರದ್ದು ಭೀ ಅವ ಅವತ್ತೇ ಇರ್ತದೆ.
ಹ್ಞೂ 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 ಹ್ಞೂ
ಇದು ಒಂದೇ ಇದು ಅದಲ್ಲ, ಅವ್ರ ಅವತಾರ ಇದೆ ಅಂಥೇಳಿ ಅದು ಆಯ್ತದ.
ಹ್ಞೂ
ಆಯ್ತು, ಐದನೇ ನಾಲ್ಕನೇ ದಿನಕ್ಕೆ ಮಕರ ಸಂಕ್ರಾಂತಿ ದಿನ ಹದಿನಾಲ್ಕು ತಾರೀಕು
ಹದಿನಾಲ್ಕು ತಾರೀಕು ಹೇಳಿ, ತಾರೀಕು ಹೇಳಿ.
ಹ್ಞೂ
ಹದಿನಾಲ್ಕು ಹದಿನಾಲ್ಕು ತಾರೀಕಿಗೆ ಶೆಲೆ ಸುಡೋದು, ದೇವ್ರ ಅಕ್ಕಿ ಕಾಳು ಏನು ಮಡಿವಾಳ ಮಾಚಿ ದೇವ್ರದ್ದು ಅಕ್ಕಿ ಕಾಳು ಬೀಳ್ತಾವೆ, ಶೆಲೆ ಸುಡೋದು.
ಹ್ಞೂ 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 ಹ್ಞೂ.
ಮರು ದಿವಸ ಒಂದಿನ ಆವಾಗ ಅಗ್ಗಿ ಪೂ ಅಗ್ನಿ ಪೂಜೆ ಎಲ್ಲ ಬರ್ತದಂತೇಳಿ
ಇಲ್ಲಿ ಕ್ಯಾರಿಗೆ ಹೋಗಿ ಇಲ್ಲಿ ಮಾದರ್ಗ
ಹಾಂ.
ಬಂದು ಇಲ್ಲಿ ಬ ಬಲ ಬಸವಣ್ಣನ ಬಲ್ಲಿ ಶೆಲೆ ಸುಡ್ತೇವೆ.
ಹ್ಞೂ.
ಅಲ್ಲಿಂದ ಅಲ್ಲಿ ಅಗ್ನಿ ಬಸವಣ್ಣದ
ಅಗ್ನಿಕುಂಡ.
ತಿಪ್ರಂತ ಕೆರೆ.
ಕೆರೆ ಬಲ್ಲಿ,
ಹ್ಞೂ
ಹಾಂ, ಕೆರೆ
ಆ ಕೆರೆ ಬಲ್ಲಿ ಅಲ್ಲಿಗೆ ಹೋಗಿ ಅಲ್ಲಿ ಶೆಲೆ ಸುಟ್ಟು ಅಲ್ಲಿ ದೇವರು ಮಖಗಳವಲ್ಲ ಮೂರ್ತಿಗಳು, ಆ ಮೂರ್ತಿಗಳಿಗೆ ಇಲ್ಲಿ ಮಾತ್ರ ಮನೆ ಬಲ್ಲಿ
ಹ್ಞೂ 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 ಹ್ಞೂ
ಮಾದರ ಮನೆ ಬಳಿ
ಅಲ್ಲಿ ಕಟ್ಟಿದ, ಅಲ್ಲಿ ತಂದು ಕೂಡಿಸಿ ಅಲ್ಲಿ ಪೂಜೆ ಮಾಡ್ತಾರೆ.
ಹ್ಞೂ
ಅಲ್ಲಿಂದ ಭಕ್ತರೆಲ್ಲ ಬಂದು ಪೂ ಯಾರು ಕುಂಚಿ ಏರಿಸ್ತಾರೆ, ಯಾರು ಏನು ಮಾಡ್ತಾರೆ,
ಶಲ್ಯ ಆಗ್ತಾವ.
ಹ್ಞೂ.
ಅವ್ರ ಹರಕೆಗಳು ಏನವ ಅವೆಲ್ಲ ಮುಟ್ಟಿಸ್ತಾರೆ. ನಾವು ಮತ್ತು ಅಲ್ಲಿ ಗುಂಡಕ್ಕೆ ಹೋಗ್ತೇವೆ, ಮನ್ಸಾಗ ಇದು ಪಾಲ್ಕಿ ತೊಗೊಂಡು.
ಮಡಿವಾಳ ಮಾಚಿದೇವ್ರ ಗುಂಡಕ್ಕೆ.
ಹಾಂ,
ಒಂದ್ ಮಂಚ
ಹ್ಞೂ
ಹೊಂಡಕ್ಕೆ ಅಡ್ಡ ಪಾ ಅಡ್ಡ ಪಾಲ್ಕಿ ತೊಗೊಂಡು
ಹೋಯ್ತದ, ಒಂದೇ ಮಂಚ ಹೋಯ್ತದ ಅಲ್ಲಿ. ಎರಡು ಮಂಚ ಇರ್ತಾವ, ಒಂದ್ ಮಂಚ ಹೋಯ್ತು, ಒಂದ್ ಮಂಚ ಕೊಂಡಿರ್ತದ.
ಹ್ಞೂ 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 ಹ್ಞೂ
ಅಲ್ಲಿ ಹೋಗಿ ಶಲ್ಯ ಸುಟ್ಕೊಂಡು ಬಂದು ಬಂದ ಮೇಲೆ ಮೆರವಣಿಗೆ ತಕ್ಕೋತ ಪುರಂತರು ಬರ್ತಾರೆ, ಪುರವಂತರು ಅವೆಲ್ಲ ಪುರಂತ ಹೇಳ್ಕೊತ ಬಂದು ಇಲ್ಲಿ ಅಕ್ಷತ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಅಲ್ಲಿಗೆ ಜಾತ್ರೆ ಸಮಾಪ್ತಿ.
ಅಕ್ಷತ ಹಾಂ ಹಾಂ
ಅಲ್ಲಿಂದ ಅಲ್ಲಿಂದ ಮತ್ತೆ ಅಗ್ಗಿ.
ಅಲ್ಲಿ ಮತ್ತೆ ಮತ್ತೆ ಹೇಳ ಮುಂದಿನ
ಮರು ದಿವಸ ಮರು ದಿವಸ ಒಂದಿನ ಅಗ್ನಿ ಪೂಜೆ ಮಾಡಿ
ಹ್ಞೂ.
ನಾಟಕ
ಎಲ್ಲ ಇಲ್ಲಿ ನಾಟಕ ಇದು ಏನೋ ನಾವು ಮಾಡ್ತೇವೆ ಅಂತೇಳಿ
ಕಾರ್ಯಕ್ರಮ ಆಯ್ತಾವ.
ಕಾರ್ಯಕ್ರಮ ಮುಂಜಾನೆ ಮೂರಕ್ಕೆ ದೇವ್ರು ಹೇಳ್ತದ.
ಕಾರ್ಯಕ್ರಮ ಮಾಡ್ತೇವೆ. ಆಯ್ತು ಆಯ್ತು.
ಅಗ್ಗಿ
ಅಲ್ಲಿಂದು ನೆ ಮರುದಿವಸ ಅದೊಂದು ದಿವಸ ಹೋಗ್ದೆ ನಶಿಕ್ನಾಗ ಏನದ ದೇವ್ರದ್ದು ಮೂರ್ತಿಗಳೆಲ್ಲ ಇಟ್ಕೊಂಡು
ಹ್ಞೂ
ಕೆರೆಗೆ ಹೋಗ್ತೇವೆ.
ಪುರಂತ್ರದಿಂದ ಅಗ್ನಿ ಪ್ರವೇಶ ಮಾಡ್ಲಿಕ್ಕೆ ನಾಲ್ಕಕ್ಕೆ ಹೋಗ್ತೇವೆ ಆ ಕಡೆ.
ಹ್ಞೂ ಹ್ಞೂ ಹ್ಞೂ
ಪುರೋಹಿತ ಹೇಳ್ಕೊತ ಇದು ಮಾಡ್ಕೋತ ಎಲ್ಲ ಗು ಡೊಳ್ಳ ಬಾಜಾ ಬರೀಂತ್ರಿ ಭಾಳ ಇರ್ತದೆ ಅಂತೇಳಿ ಮಾಡ್ಕೊಂಡು ಅಲ್ಲಿಗೆ ಹೋಗಿ ಏಳು ಎಂಟರ ಸುಮಾರು ಅಗ್ನಿ ಪ್ರವೇಶ ಮಾಡ್ತೇವೆ.
ಹ್ಞೂ
ಪ್ರವೇಶ ಮಾಡಿ ಅಲ್ಲಿಂದ ಮೆರೆಸ್ಕೊತ ಮೂರು ಎರಡು ಒಂದು ಮೂರು ಮನೆಗೆ ಬರ್ತದೆ. ಮನೆಗೆ ಬಂದ ಮೇಲೆ ಅವಾಗ ಎಲ್ಲರೂ ಅಗ್ನಿ ತುಂಬ್ತಾರೆ, ಎಲ್ಲ ಇದು ಮಾಡ್ತಾರೆ.
ಹ್ಞೂ ಹ್ಞೂ.
ಅಗ್ಗಿ ಹಾಲಕ್ಕ ಅಗ್ಗಿ ಶಾಂತ ಮಾಡಕ್ಕ.
ಹಾಂ ಹ್ಞೂ ಇದು ಇದನ್ನು ಅಗ್ನಿ ಮಡಿವಾಳ ಮಾಚೇಶ್ವರ ಜಾತ್ರೆ ಮಾಡ್ತೀವಿ ಅಂತೇಳಿ.